ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು weight loss drink ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಸಿಂಪಲ್ ಆಗಿರುವಂಥ ಒಂದು ಡ್ರಿಂಕ್. ಈ ಒಂದು ಡ್ರಿಂಕ್ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ದೇಹದ ಯಾವುದೇ ಭಾಗದಲ್ಲಿರುವಂತಹ ಬೆಲ್ಲಿ ಫ್ಯಾಟ್ ಆಗಿರಲಿ, ಥೈ ಫ್ಯಾಟ್ ಆಗಿರಲಿ, ಫುಲ್ ಓವರ್ ಬಾಡಿ ಫ್ಯಾಟ್ ಆಗಿರಲಿ, ಎಲ್ಲ ಫ್ಯಾಟನ್ನು ಕರಗಿಸ್ಕೊಳ್ಳೋದಕ್ಕೆ ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಅದು ಯಾವುದೇ ರೀತಿ ಹೆವಿ ವರ್ಕೌಟ್ಸ್, ಡಯಟ್ ಇಲ್ಲದೆ. ಹೇಗೆ ಇಷ್ಟು ಪಕ್ಕ ಹೇಳ್ತೀರಾ ಅಂತ ಹೇಳೋದಾದ್ರೆ, ಇವನ್ ನಾನು ಕೂಡ ಈ ಒಂದು ಡ್ರಿಂಕನ್ನು ಕೇವಲ ಒಂದು ವಾರ ಫಾರ್ ಬೆಲ್ಲಿ ಫ್ಯಾಟ್ ಲಾಸಿಗೆ ಇದನ್ನು ಬಳಸಿದ್ದೆ. ಇದರಿಂದ ಹಾನೆಸ್ಟ್ ರಿವ್ಯೂ, ಇದರಿಂದ ಸಿಕ್ಕ ರಿಸಲ್ಟನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಗಮನಿಸಿದಾಗೆ ನಾನೇನು ಅಷ್ಟು ಓವರ್ ವೆಯ್ಟ್ ಇಲ್ಲ, ಆದರೆ ಒಮ್ಮೊಮ್ಮೆ ಬೆಲ್ಲಿ ಫ್ಯಾಟ್ ಲಾಸ್ಗೋಸ್ಕರ weight loss ಡ್ರಿಂಕ್ಗಳನ್ನ ಟ್ರೈ ಮಾಡ್ತೀನಿ. ಹಾಗೆ ಈ ಒಂದು ಡ್ರಿಂಕನ್ನು ಕೂಡ ನಾನು ಟ್ರೈ ಮಾಡಿದೆ ಕೇವಲ ಒಂದು ವಾರ. ಒಂದು ವಾರದಲ್ಲಿ ನೀವು ಬಿಲೀವ್ ಮಾಡಲ್ಲ, ಹಾಗೆ ನಾನು ಕೂಡ ಬಿಲೀವ್ ಮಾಡಿಲ್ಲ, ನನಗೆ ಬೆಲ್ಲಿ ಫ್ಯಾಟ್ ಅನ್ನೋದು ಇತ್ತ, ನಾನು ಅದಕ್ಕೋಸ್ಕರ ಡ್ರಿಂಕ್ಸ್ ಕುಡಿದ್ನಾ ಅಂತ. ಯಾಕಂತ ಹೇಳಿದ್ರೆ ಬೆಲ್ಲಿ ಫ್ಯಾಟ್ ಇಲ್ಲ ಅನ್ನೋಷ್ಟು ನಾನು ನಂಬುವಷ್ಟು ನನ್ನ ಬೆಲ್ಲಿ ಫ್ಯಾಟ್ ಅನ್ನೋದು ಬೇಗ ಕಡಿಮೆ ಆಗೋದಕ್ಕೆ ಈ ಒಂದು ಡ್ರಿಂಕ್ ಅನ್ನೋದು ಸಹಾಯ ಮಾಡ್ತು. ಅಷ್ಟು ಬೇಗ ಬೆಲ್ಲಿ ಫ್ಯಾಟ್ ಕಡಿಮೆ ಆಯಿತು ಕೇವಲ ಒಂದು ವಾರದಲ್ಲಿ. ಅದು ಯಾವುದೇ ರೀತಿ ನಾನು ವರ್ಕೌಟ್ಸ್ ಮಾಡಿಲ್ಲ, ಆ್ಯಸ್ ಯೂಶುವಲ್ ನನ್ನ ಲೈಫ್ ಸ್ಟೈಲ್ ಹೇಗಿತ್ತು ಹಾಗೆ ನಾನು ಮಾಡ್ಕೊಂಡು ಹೋಗಿರೋದು. ದಿನದಲ್ಲಿ ಎರಡು ಬಾರಿ ಈ ಒಂದು ಡ್ರಿಂಕನ್ನು ಕುಡಿದೆ ಅಷ್ಟೇ. ಒಂದೇ ವಾರದಲ್ಲಿ ನನಗೆ ರಿಸಲ್ಟ್ ಅನ್ನೋದು ಸಿಕ್ತು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸಿ ಈ ಒಂದು ಡ್ರಿಂಕ್ ಬಗ್ಗೆ ನಿಮಗೆ ಹೇಳ್ಕೊ ಹೇಳೋದಕ್ಕೆ ಬಂದಿದ್ದೀನಿ. ಹಾಗೆ ಇದನ್ನು ಹೇಗೆ ಪ್ರಿಪೇರ್ ಮಾಡಬೇಕು, ಯಾವ್ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಅಂತ. ಇದು ಬರೀ ನಮ್ಮ ದೇಹದ ಫ್ಯಾಟ್ ಅಷ್ಟೇ ಅಲ್ಲ, ಇವನ್ ಥೈರಾಯ್ಡ್ ಪೇಷಂಟ್ಸ್ ಕೂಡ ಇರ್ತಾರೆ, ಅವರು ಕೂಡ ದಪ್ಪ ಇರ್ತಾರೆ. ಅವರಿಗೆ ಡೌಟ್ಸ್ ಇರುತ್ತೆ, ಈ ಒಂದು ಡ್ರಿಂಕನ್ನು ನಾವು ಥೈರಾಯ್ಡ್ ಸಮಸ್ಯೆ ಇದ್ದೀವಿ, ಇದನ್ನು ಯೂಸ್ ಮಾಡ್ಬೋದಾ ಬೇಡವಾ ಅಂತೇಳಿ. ಅವರಿಗೂ ಕೂಡ ಇದು ಆಗುತ್ತೆ. ಬಿ ಪಿ ಸಮಸ್ಯೆ, ಶುಗರ್ ಸಮಸ್ಯೆ, ಡಯಾಬಿಟಿಸ್ ಸಮಸ್ಯೆ, ಈಗ ಹೆಣ್ಣು ಮಕ್ಕಳಲ್ಲಿ ಇರುವಂಥ P C O D, P C O S ಸಮಸ್ಯೆ, ಅದರಿಂದ ಕೂಡ ವೇಟ್ ಗೇನ್ ಆಗಿರ್ತಾರೆ, ಅಂಥವರು ಕೂಡ ಇದನ್ನು ಬಳಸ್ಬೋದು. ಹಾಗೆ ತಾಯಂದಿರು ಡೆಲಿವರಿ ಆದಮೇಲೆ ಹೊಟ್ಟೆ ಭಾಗ ಅನ್ನೋದು ಜಾಸ್ತಿ ದಪ್ಪದಾಗಿ ಕಾಣಿಸ್ತಾ ಇರುತ್ತೆ, ಆ ಒಂದು ಬೆಲ್ಲಿ ಫ್ಯಾಟನ್ನು ಕೂಡ ಕಡಿಮೆ ಮಾಡೋದಕ್ಕೆ ಈ ಒಂದು ಡ್ರಿಂಕ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಎಲ್ಲ ರೀತಿಯಲ್ಲೂ ಆಲ್ ಇನ್ ಒನ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಡ್ರಿಂಕನ್ನು ಕುಡಿಯೋದ್ರಿಂದ ಒಂದು ಎನರ್ಜಿ ಬರುತ್ತೆ ನಮ್ಮ ದೇಹಕ್ಕೆ, ಹಾಗೆ ಒಂದು ಮೆಟಬಾಲಿಕ್ ಸಿಸ್ಟಮ್ ಅನ್ನೋದು ಹೈ ಆಗುತ್ತೆ. ನಮ್ಮ ದೇಹದಲ್ಲಿ ವೆಯ್ಟ್ ಲಾಸ್ಗೆ ಬೇಕಾಗಿರುವ ಎಲ್ಲ ಫಂಕ್ಷನ್ಗಳು ಆಕ್ಟಿವೇಟ್ ಆಗೋದಕ್ಕೆ ಈ ಒಂದು ಡ್ರಿಂಕ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಹಾಗಿದ್ರೆ ತಡ ಯಾಕೆ, ಈ ಒಂದು ಡ್ರಿಂಕನ್ನು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ, ಅದರ ಬೆನಿಫಿಟ್ಸ್ ಏನು ನಮ್ಮ ವೆಯ್ಟ್ ಲಾಸಿಗೆ, ಹಾಗೆ ವಿತೌಟ್ ಸೈಡ್ ಎಫೆಕ್ಟ್ಸ್ ಇದು ಹೇಗೆ ವರ್ಕ್ ಆಗುತ್ತೆ ಎಲ್ಲವನ್ನ ತಿಳಿಸ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನೋದು ನಿಮಗೆ ಮೊದಲನೇದಾಗಿ ಬರುತ್ತೆ. ಹಾಗೆ ನಿಮಗೆ ವಿಡಿಯೋ ನೋಡ್ತಾ ಅದರ ಬಗ್ಗೆ ಏನಾದರೂ ತಿಳಿಸ್ಬೇಕು ಅಂತ ಅನಿಸಿದ್ರೆ ನಿಮ್ಮ ಅಭಿಪ್ರಾಯನ ಖಂಡಿತವಾಗಿ ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲದೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಿಮ್ಮ ಪಾಸಿಟಿವ್ ಕಮೆಂಟ್ಸ್ ಇದ್ದರೆ ನಮಗೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ, ನೆಗೆಟಿವ್ ಕಮೆಂಟ್ಸ್ ಇದ್ದರೆ ಏನು ತಪ್ಪಿದೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಅದರ ಜೊತೆಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ತಿಳಿಸಿ, ಅವರಿಗೂ ಕೂಡ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಬನ್ನಿ ಹಾಗಿದ್ರೆ ಈ ಒಂದು ಆಲ್ ಇನ್ ಒನ್ ಡ್ರಿಂಕ್, ಒಂದು ಎಫೆಕ್ಟಿವ್ ಆದ ಡ್ರಿಂಕನ್ನು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಒಂದು ಡ್ರಿಂಕ್ ನೀವಿಲ್ಲಿ ನೋಡ್ತಾ ಇರುವಂಥದ್ದು, ಇದನ್ನು ಪ್ರಿಪೇರ್ ಮಾಡೋದು ತುಂಬಾ ಈಸಿ ಆಗಿರುವಂಥದ್ದು. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ಗಳು ಕೂಡ ನಾವು ದಿನನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ಬಳಸುವಂಥ ಮಸಾಲೆ ಪದಾರ್ಥಗಳೇ. ಹಾಗಿದ್ರೆ ಇದನ್ನು ತಯಾರಿಸೋದು ಹೇಗೆ ಅಂತ ನೋಡೋದಾದರೆ, ಇಲ್ಲಿ ನಾನು ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ನಾವು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೀರು ಹಾಕಿದ ತಕ್ಷಣ ಯಾವುದೇ ರೀತಿ ಇಂಗ್ರೀಡಿಯೆಂಟ್ಸ್ ಹಾಕಬಾರ್ದು. ಇದು ಚೆನ್ನಾಗಿ ಕುದೀತಾ ಇದು ಅನ್ನುವಾಗ ಇಲ್ಲಿ ನಾನು ಪಲಾವ್ ಎಲೆ ಅಥವಾ ಬೇ ಲೀಫನ್ನು ಸೇರಿಸ್ತಾ ಇದ್ದೀನಿ. ಇದು ನಾವು ಜಸ್ಟ್ ಪಲಾವ್ಗೆ ಮಾತ್ರ ಆ ಸ್ಮೆಲ್ಲು ರುಚಿಗೋಸ್ಕರ ಮಾತ್ರ ಅಂದ್ಕೊಂಡಿರ್ತೀವಿ. ಆದರೆ ಇದನ್ನು ಬಳಸೋದ್ರಿಂದ ಇದು ನಮ್ಮ ದೇಹದಲ್ಲಿ ವೆಯ್ಟ್ ಲಾಸ್ಗೆ ಬೇಕಾಗಿರುವ ಮೆಟಬಾಲಿಕ್ ಸಿಸ್ಟಮನ್ನು ಹೈ ಮಾಡುತ್ತೆ, ಡೈಜೆಷನ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ, ನಮ್ಮ ಬಾಡಿಯನ್ನು ಕ್ಲೀನ್ ಮಾಡುತ್ತೆ. ಆನಂತರ ನಾನಿಲ್ಲಿ ಒಂದು ಅರ್ಧ ಇಂಚಿಗಿಂತ ಜಾಸ್ತಿ ಚಕ್ಕೆಯನ್ನು ಹಾಕಿದ್ದೀನಿ, ದಾಲ್ಚಿನ್ನಿ ಚಕ್ಕೆ ಅಥವಾ ಸಿನಮನ್. ಆನಂತರ ಒಂದು ಎರಡು ಏಲಕ್ಕಿಯನ್ನು ಹಾಕ್ತಾ ಇದ್ದೀನಿ. ದಾಲ್ಚಿನ್ನಿ ಚಕ್ಕೆ ಪೌಡರನ್ನು ಹಾಕಬಾರ್ದು, ಚಕ್ಕೆಯನ್ನು ಹಾಕಬೇಕು. ಇದನ್ನು ಬಳಸೋದ್ರಿಂದ ಇದು ನಮ್ಮ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ ಮಾಡುತ್ತೆ, ಹಾಗೆ ಇನ್ಸುಲಿನ್ ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡುತ್ತೆ. ಆನಂತರ ಹಾಕಿರುವಂಥ ಏಲಕ್ಕಿ ಅಥವಾ ಕಾರ್ಡಮಮ್ ಅನ್ನೋದು ಇದು ನಮ್ಮ ಸ್ಟ್ರೆಸ್ ರಿಲೀಫಿಗೆ ಸಹಾಯ ಮಾಡುತ್ತೆ, ನಮ್ಮ ದೇಹದಲ್ಲಿ ಫ್ಯಾಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡುವಂಥದ್ದು. ಆನಂತರ ಇಲ್ಲಿ ನಾನು ಹಾಕಿರುವಂಥದ್ದು ಅರ್ಧ ಚಮಚದಷ್ಟು ಜೀರಿಗೆ. ಇದು ವೆಯ್ಟ್ ಲಾಸಿಗೆ ಒಂದು ನಂಬರ್ ಒನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು, ಜೀರಿಗೆ ಅಥವಾ ಕ್ಯೂಮಿನ್. ಇದು ನಮ್ಮ ದೇಹದಲ್ಲಿ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ, ಕಾನ್ಸ್ಟಿಪೇಷನನ್ನು ರಿಲೀಫ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ನಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡುತ್ತೆ, ನಮ್ಮ ದೇಹದಲ್ಲಿ ಟಾಕ್ಸಿನ್ಸನ್ನು ಹೊರಗಡೆ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ನಾಲ್ಕು ಇಂಗ್ರೀಡಿಯೆಂಟ್ಗಳು ಕೂಡ ನಮ್ಮ ದೇಹದಲ್ಲಿ ವೆಯ್ಟ್ ಲಾಸಿಗೆ, ಫ್ಯಾಟ್ ಲಾಸಿಗೆ, ನಮ್ಮ ಮೆಟಬಾಲಿಕ್ ಸಿಸ್ಟಮನ್ನು ಇಂಪ್ರೂವ್ ಮಾಡೋದಕ್ಕೆ, ಡೈಜೆಷನ್ ಸಿಸ್ಟಮನ್ನು ಇಂಪ್ರೂವ್ ಮಾಡೋದಕ್ಕೆ, ನಮ್ಮ ದೇಹದಲ್ಲಿ ಟಾಕ್ಸಿನ್ಸನ್ನು ಹೊರಗಡೆ ಹಾಕೋದಕ್ಕೆ, ನಮ್ಮ ದೇಹದಲ್ಲಿ ಸ್ಟೋರ್ ಆಗಿರುವ ಫ್ಯಾಟನ್ನು ಬರ್ನ್ ಮಾಡೋದಕ್ಕೆ ಸಹಾಯ ಮಾಡುವಂಥದ್ದು. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ ನೀರಲ್ಲಿ ಚೆನ್ನಾಗಿ ಕುದಿಬೇಕು. ಅದರಲ್ಲಿರುವ ನ್ಯೂಟ್ರಿಷನ್ ಅನ್ನೋದು ನೀರಲ್ಲಿ ಚೆನ್ನಾಗಿ ಬೆರೆಯಿತು. ಆನಂತರ ಇದನ್ನು ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ಉಗುರು ಬೆಚ್ಚಗೆ ಇರುವಾಗ ದಿನನಿತ್ಯ ನೀವು ಬೆಳಿಗ್ಗೆ ಮತ್ತು ರಾತ್ರಿ ಕುಡಿತಾ ಬರೋದ್ರಿಂದ ಇದು ನಿಮ್ಮ ವೆಯ್ಟ್ ಲಾಸಿಗೆ, ನಿಮ್ಮ ದೇಹದಲ್ಲಿರುವಂಥ ಎಲ್ಲ ದೇಹದ ಭಾಗದ ಫ್ಯಾಟ್ ಲಾಸಿಗೆ ಇದು ಸಹಾಯ ಮಾಡುತ್ತೆ. ನೋಡಿದ್ರಲ್ವಾ ಈ ಒಂದು ಡ್ರಿಂಕನ್ನು ಹೇಗೆ ತಯಾರು ಮಾಡೋದು, ಇದರಲ್ಲಿ ಏನೇನು ಪದಾರ್ಥಗಳನ್ನು ಹಾಕಿದ್ದೀನಿ, ಅದರ ಬೆನಿಫಿಟ್ಸ್ ಏನು ಎಲ್ಲದನ್ನು ಕೂಡ ಡೀಟೇಲ್ಸ್ ಆಗಿ ತಿಳಿಸಿದ್ದೀನಿ. ಈಗ ಇದನ್ನ ಯಾವ ಟೈಮಲ್ಲಿ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಅಂತ ನೋಡೋದಾದ್ರೆ, ನೀವು ದಿನಕ್ಕೆ ಎರಡು ಬಾರಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತೆ ರಾತ್ರಿ ಮಲ್ಕೊಳ್ಳೋ ಮುಂಚೆ ಒಂದು ಗ್ಲಾಸ್, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಇದನ್ನ ನೀವು ತಯಾರು ಮಾಡಿಕೊಂಡು ಕುಡಿಯುವಂಥದ್ದು. ನೀವು ಇದನ್ನ ಕಂಟಿನ್ಯೂಸ್ ಒಂದು ವಾರ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ. ನೀವು ಬೆಲ್ಲಿ ಫ್ಯಾಟ್ಗೋಸ್ಕರ ಕುಡಿತಾ ಇದ್ರೆ ಅಥವಾ ಥೈ ಫ್ಯಾಟ್ ಲಾಸ್ಗೆ ಕುಡಿತಾ ಇದ್ರೆ, ಇಲ್ಲ ಫುಲ್ ಬಾಡಿ ಫ್ಯಾಟ್ ಲಾಸ್ಗೆ ಕುಡಿತಾ ಇದ್ರು ಕೂಡ ಎಲ್ಲದಕ್ಕೂ ಇದು ರಿಸಲ್ಟ್ ಅನ್ನೋದು ಕೊಡುತ್ತೆ. ಕೇವಲ ಒಂದೇ ವಾರದಲ್ಲಿ ನಿಮಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ. ನಿಮಗೆ ಅದ್ರಗಿಂತ ಜಾಸ್ತಿಯಾಗಿ ಇನ್ನೂ ವೆಯ್ಟ್ ಲಾಸ್ ಆಗಬೇಕು ಅಂತ ಇದ್ರೆ ಇದನ್ನ ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನದವರೆಗೂ ಕೂಡ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗದೆ ಇರುವಂಥ ಒಂದು ಬೆಸ್ಟ್ ಡ್ರಿಂಕ್ ಅಂತ ಹೇಳ್ತೀನಿ ವೆಯ್ಟ್ ಲಾಸಿಗೆ, ವಿತೌಟ್ ಸೈಡ್ ಎಫೆಕ್ಟ್ಸ್ ನ್ಯಾಚುರಲಿ ಒಂದು ಮನೆ ಮದ್ದನ್ನು ನೀವು ಹುಡುಕ್ತಾ ಇದ್ರೆ ಇದು ನಂಬರ್ ಒನ್ ಡ್ರಿಂಕ್ ಅಂತ ಹೇಳ್ತೀನಿ. ತುಂಬಾನೇ ಎಫೆಕ್ಟಿವ್ ಆಗಿ ನಿಮಗೆ ರಿಸಲ್ಟ್ ಕೊಡುವಂಥದ್ದು. ಹಾಗಿದ್ರೆ ತಡ ಮಾಡದೆ ಶುರು ಮಾಡಿ ಇವತ್ತಿಂದನೇ. ಬೆಸ್ಟ್ ರಿಸಲ್ಟ್ಗೋಸ್ಕರ ಒಂದು ವಾರ ಕಾಯಿರಿ, ಖಂಡಿತ ರಿಸಲ್ಟ್ ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಿದ್ರೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. ನಮಸ್ಕಾರ.